ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಬನ್ನಿ, om ಚಿತ್ರದ ಭಾಗ 2ರ ಮುಂದುವರೆದ ಕತೆ ಹೇಳ್ತೀನಿ ಇವತ್ತು ನಿಮಗೆ. ಚಿತ್ರ ಸೆನ್ಸರ್ಗೆ ಹೋಯ್ತು. ಸೆನ್ಸರ್ಗೆ ಹೋದಾಗ ಸೆನ್ಸರ್ ಮಂಡಳಿಯವರು ಈ ಚಿತ್ರನ ನಾವು ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಈ ಚಿತ್ರ ಬಿಡುಗಡೆಗೆ ನಾವು ಅವಕಾಶನೇ ಕೊಡಲ್ಲ ಅಂತ ಬಿಟ್ಟು ಹೇಳಿದ್ರು. ಏನಕ್ಕೆ ಹೇಳಿದ್ರು ಅವರು? ಚಿತ್ರದಲ್ಲಿ ಹೆಚ್ಚಾಗಿ ರಕ್ತ ಸಿಕ್ತ ದೃಶ್ಯಗಳಿದೆ, ಮತ್ತು ಗಳಿದೆ, ಹಾಗೂ ಇನ್ನು ಕೆಲವೊಂದು ಅಶ್ಲೀಲ ದೃಶ್ಯಗಳಿದೆ ಅಂದ್ಬಿಟ್ಟು ಚಿತ್ರನ ನಾವು ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ ಒಂದು. ಹಾಗೂ ನಿಜವಾದ ರೌಡಿಗಳು ಈ ಚಿತ್ರದಲ್ಲಿ ಅಭಿನಯಿಸಿದರೆ ಅವರಿಂದ ಸಮಾಜಕ್ಕೆ ತೊಂದರೆ ಆಗತ್ತೆ, ಆಮೇಲೆ ಏನಾರ ಒಂದು ತೊಂದರೆ ಆದರೆ ಇದರಿಂದ ನಾವು ಹೊಣೆಗಾರ ಆಗ್ತೀವಿ, ಅದನ್ನ ಈ ಚಿತ್ರನ ನಾವು ಬಿಡುಗಡೆ ಮಾಡೋಕ್ಕೆ ಅವಕಾಶ ಕೊಡಲ್ಲ ಅಂದ್ಬಿಟ್ಟು ಸೆನ್ಸಾರ್ ಮಂಡಳಿಯವರು ಈ ಚಿತ್ರಕ್ಕೆ ಸರ್ಟಿಫಿಕೇಟ್ನ ಕೊಡೋದನ್ನ ನಿಲ್ಲಿಸಿದ್ರು. ಆಗ ನೇರವಾಗಿ ಸೆನ್ಸಾರ್ ಮಂಡಳಿ ಅಖಾಡಕ್ಕೆ ಇಳಿದವರೇ ನಮ್ಮ ಆರಾಧ್ಯ ದೇವ ಅಣ್ಣವರು. ನೇರವಾಗಿ ಎಲ್ಲ ಸೆನ್ಸಾರ್ ಮಂಡಳಿಯ ಅಧಿಕಾರಿಗಳಿಗೆ ತಾವೇ ನೇರವಾಗಿ ಫೋನ್ ಮಾಡಿ ಏನು ತೊಂದರೆ ಆಗಿದೆ ಚಿತ್ರಕ್ಕೆ, ಯಾವ ಸಂಭಾಷಣೆ ತೆಗಿಬೇಕು, ಯಾವ ದೃಶ್ಯಗಳನ್ನ ತೆಗಿಬೇಕು, ಅವರೇ ನಿಂತು ಆ ದೃಶ್ಯಗಳನ್ನ ತೆಗೆಸಿ ಅದನ್ನೆಲ್ಲ ಇದು ಮಾಡಿ, ಮತ್ತು ಯಾವುದೋ ರೌಡಿಗಳ ಬಗ್ಗೆನೂ ನೀವು ಯೋಚನೆ ಮಾಡಬೇಡಿ, ಎಲ್ಲ ರೌಡಿಗಳು ಸುಸೂತ್ರವಾಗಿ ಅಭಿನಯಿಸಿದ್ದಾರೆ, ಯಾರೇ ರೌಡಿಯಿಂದ ನಿಮಗೇನು ತೊಂದರೆ ಆಗಲ್ಲ, ಇದರಿಂದ ನಿಮಗೆ ಯಾವುದೂ ತೊಂದರೆ ಆಗಲ್ಲ, ಇದಕ್ಕೇನೇ ಆದರೂ ನಾವು ಜವಾಬ್ದಾರಿ ಅಂತ ಹೇಳ್ಬಿಟ್ಟು, ಇದು ನಮ್ಮ ಸಂಸ್ಥೆಯ ಚಿತ್ರ, ಈ ಸಂಸ್ಥೆಯಲ್ಲಿ ಯಾವುದೇ ಥರದ್ದು ತೊಂದರೆ ಯಾರಿಗೂ ಆಗಲ್ಲ ಅಂತ ಹೇಳಿ ನಂತರ ಆ ಸೆನ್ಸರ್ ಮಂಡಳಿಯಿಂದ ಏನೇನು ಕಟ್ಟು ಸೀನ್ಗಳು ಮಾಡಬೇಕು ಆ ಸೀನ್ನೆಲ್ಲ ತೆಗೆಸಿ ಚಿತ್ರವನ್ನು ಸೆನ್ಸರ್ ಮಾಡಿಸೋರು ಅಣ್ಣವರೇ. ಸರಿ, ಸೆನ್ಸಾರ್ ಮಂಡಳಿಯವರು ಚಿತ್ರಕ್ಕೆ ಸರ್ಟಿಫಿಕೇಟ್ನ ಕೊಟ್ಟ ನಂತರ ಚಿತ್ರದ ಬಿಡುಗಡೆ ದಿನಾಂಕ ಅನೌನ್ಸ್ಮೆಂಟ್ ಆಯಿತು. ಗೊತ್ತಲ್ಲ ನಿಮಗೆ ಗುಲ್ಲಂ ಗುಲ್ಲಂ ವಿಷಯಗಳು, ಈ ಒಬ್ಬ ಹಂಗಂದ ಒಬ್ಬ ಹಿಂಗಂದ ಅಂತ. ಹಾಗೆ ಕೆಲವು ರೌಡಿಗಳು ಈ ಚಿತ್ರದಲ್ಲಿ ಅಭಿನಯಿಸಿದ 4 ರೌಡಿಗಳಲ್ಲಿ ಅವರು ಶಿಷ್ಯಂದರು, ನಮ್ಮ ಗುರುನ ನೀವು ಡಮ್ಮಿಯಾಗಿ ತೋರಿಸ್ತೀರಾ, ನಮ್ಮ ಗುರುನ ನೀವು ಚೆನ್ನಾಗಿ ತೋರಿಸಲ್ಲ, ನಮ್ಮ ಗುರುಕ್ಕಿಂತ ಅವ್ರನ್ನ ಹೆಚ್ಚಾಗಿ ತೋರಿಸ್ತೀರಾ, ನಮ್ಮ ಗುರುಕ್ಕಿಂತ ಅವ್ರನ್ನ ಹೆಚ್ಚಾಗಿ ತೋರಿಸ್ತೀರಾ, ಇದಕ್ಕೆ ನಾವು ಬಿಡಲ್ಲ, ಹಂಗೆ ಹಂಗೆ ಈ ಚಿತ್ರ ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಕೆಲವು ರೌಡಿ ಪಡೆಯ ಶಿಷ್ಯಂದಿರು ಈ ಚಿತ್ರಕ್ಕೆ ಅಡ್ಡಗಾಲು ಹಾಕೋಕ್ಕೆ ರೆಡಿಯಾದರು. ಆಗ ನೇರವಾಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಎಲ್ಲರನ್ನೂ ಫೋನ್ ಮಾಡಿ, ಇಲ್ಲ ಇದು ಯಾವುದೇ ಥರದ ರೌಡಿಸಮ್ ಚಿತ್ರ ಅಲ್ಲ, ಇದರಲ್ಲಿ ಯಾವುದೇ ರೌಡಿಗೆ ನಾವು ವೈಭವೀಕರಿಸಿಲ್ಲ, ಈ ರೌಡಿ ಚಿಕ್ಕೋನು, ಆ ರೌಡಿ ಚಿಕ್ಕೋನು, ಆ ರೌಡಿ ದೊಡ್ಡೋನು, ಈ ರೌಡಿ ದೊಡ್ಡೋನು ಅಂತ ನಾವು ಯಾವುದೇ ಥರದ ಇದು ಮಾಡಿಲ್ಲ, ಇದು ನಮ್ಮ ಸಂಸ್ಥೆಯ ಚಿತ್ರ, ಇಲ್ಲಿ ಯಾವುದೇ ಥರದ್ದು ಇದಿಲ್ಲ, ಎಲ್ಲರೂ ಇಲ್ಲಿ ಒಂದೇ ಥರದಲ್ಲಿ ನಾವು ತೋರಿಸಿದ್ದೀವಿ ಹೇಳಿದ ನಂತರ ಎಲ್ಲ ರೌಡಿಗಳು ಸೈಲೆಂಟ್ ಆದರು. ಅವರು ಸೈಲೆಂಟ್ ಆದ ನಂತರ ಚಿತ್ರ ಬಿಡುಗಡೆಗೆ ಡೇಟ್ ಅನೌನ್ಸ್ಮೆಂಟ್ ಆಯಿತು, ಚಿತ್ರ ಬಿಡುಗಡೆಯೂ ಆಯಿತು. ಚಿತ್ರ ಭರ್ಜರಿ ಯಶಸ್ವಿ ಪ್ರದರ್ಶನ ಕಂಡಿತು, ಎಲ್ಲ ಕಡೆನೂ ಭರ್ಜರಿ ಆಗಿತ್ತು.
ಚಿತ್ರ 99 ಪ್ರದರ್ಶನಗಳು ನರ್ತಕಿ ಚಿತ್ರಮಂದಿರದಲ್ಲಿ 99 ಪ್ರದರ್ಶನಗಳು ಹೌಸ್ಫುಲ್ ಬೋರ್ಡ್ನಲ್ಲಿ ಓಡ್ತು. ಇದು ಆಗಿನ ಕಾಲಕ್ಕೆ ಒಂದು ರೆಕಾರ್ಡು. ಅಲ್ಲಿವರೆಗೂ ಯಾವ ಚಿತ್ರಗಳು ಕಂಟಿನ್ಯೂಗೆ 99 ಪ್ರದರ್ಶನಗಳು ಹೌಸ್ಫುಲ್ ಆಗಿ ಕಾಣಿಸಿಲ್ಲ. ಇದು ಆಗಿನ ಕಾಲಕ್ಕೆ ಒಂದು ರೆಕಾರ್ಡು. ನಂತರ ಈಗ ಸಾಮಾನ್ಯವಾಗಿ ನಾವು ಅಭಿಮಾನಿಗಳು ಒಂದು ಚಿತ್ರದ ಟಿಕೆಟ್ ಬೇಕಾದರೆ ಆ ಚಿತ್ರಮಂದಿರಕ್ಕೆ ಹೋಗ್ತೀವಿ. ಅಲ್ಲಿ ಪರಿಚಯ ಇರೋರ ಕೈಯಲ್ಲಿ ಮೊದಲೇ ಹೇಳ್ಸಿ ಟಿಕೆಟ್ ಇಸ್ಕೊತೀವಿ. ಮತ್ತು ಬೆಳಗಿನ ಜಾವ ಕೊಟ್ಟಾಗ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಬರ್ತೀವಿ. ಆದರೆ ಈ om ಚಿತ್ರದ ಟಿಕೆಟ್, ಮೊದಲ ದಿನದ ಟಿಕೆಟ್ಗಳನ್ನ ಈ ಭೂಗತ ಜಗತ್ತಿನ ವ್ಯಕ್ತಿಗಳು ವಜ್ರೇಶ್ವರಿ ಸಂಸ್ಥೆ ಆಫೀಸ್, ಗಾಂಧಿನಗರದಲ್ಲಿರುವಂಥ ವಜ್ರೇಶ್ವರಿ ಸಂಸ್ಥೆಯ ಮುಂದೆ ನಿಂತು ಟಿಕೆಟ್ ತೊಗೊಂಡೋಗಿದ್ರು. ನಮ್ಮ ಏರಿಗೆ ಇಷ್ಟು ಟಿಕೆಟ್ ಕೊಟ್ಬಿಡಿ, ನಮ್ಮ ಏರಿಗೆ ಇಷ್ಟು ಟಿಕೆಟ್ ಕೊಟ್ಬಿಡಿ ಅಂದ್ಬಿಟ್ಟು om ಚಿತ್ರದ ಟಿಕೆಟ್ಗಳನ್ನು ಭೂಗತ ಜಗತ್ತಿನ ಲೋಕದ ಸದಸ್ಯರು ವಜ್ರೇಶ್ವರಿ ಸಂಸ್ಥೆಯ ಮುಂದೆ ಬಂದು ಟಿಕೆಟ್ನ ತೊಗೊಂಡೋಗಿದ್ರು. ಒಂದು ಚಿತ್ರದ ಟಿಕೆಟನ್ನು ಒಂದು ಆಫೀಸ್ನಲ್ಲಿ ಭೂಗತ ಜಗತ್ತಿನ ಲೋಕದ ಜನಗಳು ಬಂದು ತಗೊಂಡೋಗಿರೋದು ಅದೇ ಫಸ್ಟ್. ಅಷ್ಟು ಮಟ್ಟಿಗೆ ಆ ಪಿಕ್ಚರ್ದ ಕ್ರೇಜ್ ಇತ್ತು. ಆ ಪಿಕ್ಚರ್ ಕ್ರೇಜ್ ಹೆಂಗಿತ್ತು ಅಂದರೆ, ಆಗಿನ ಕಾಲದ ಹುಡುಗರು ಎಲ್ಲ ಈ 15ರಿಂದ 25 ವರ್ಷದ ಹುಡುಗರು ಎಲ್ಲರಿಗೂ ಹುಚ್ಚೆದ್ದು ಕುಡಿದಿದ್ರು. ಅದರಲ್ಲೂ ಹರೀಶ್ ರಾಜ್ ಅವರು ರೈ ಪಾತ್ರದಲ್ಲಿ ಕಾರಲ್ಲಿ ಬಂದು ಇಳಿತಾರೆ, shivanna ಅವ್ರನ್ನ ಭೇಟಿಯಾಗ್ತಾರೆ. shivanna ಅವರು ಬಂದು ನಿಂತ್ಕೊಂತಾರೆ ಆಯಿಲ್ ದಂಧೆ ಮಾತಾಡ್ಬೇಕಾದ್ರೆ. ಲೆಫ್ಟ್ ಹ್ಯಾಂಡಿಂದ shivanna ಅವರು ರೈಟ್ ಹ್ಯಾಂಡ್ಗೆ ಲಾಂಗ್ ಹಿಡಿದು ಹಿಡ್ಕೊಂಡು ನಿಂತ್ಕೊಂತಾರೆ. ಏನು ಸೀನ್ ಅಂತೀರ ಅದು, ಸೂಪರ್. ಯಾರ ಕೈಲೂ ಆ ಥರ ಲಾಂಗ್ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಆ ಥರ ತುಂಬ ಚೆನ್ನಾಗಿ shivanna ಅವರು ಆ ಚಿತ್ರದಲ್ಲಿ ಲಾಂಗ್ ಹಿಡಿದಿದ್ದು. ಇನ್ನೊಂದು ಈ ಚಿತ್ರದ ವಿಶೇಷ ದಾಖಲೆ ಇದು. ಇದು ಯಾರ ಕೈಲೂ ಮಾಡೋಕ್ಕಾಗಲ್ಲ. ಇನ್ನೂ 100 ವರ್ಷ ಹೋದರೆ ಈ ದಾಖಲೆನ ಯಾರೂ ಮಾಡಲ್ಲ. ಏನಾ ದಾಖಲೆ? ಚಿತ್ರ 550 ಬಾರಿಕ್ಕಿಂತಲೂ ಮೇಲೆ ರೀ ರಿಲೀಸ್ ಆಗಿದೆ. ಇದು ಲಿಮ್ಕಾ ಬುಕ್ ದಾಖಲೆಯಲ್ಲಿ ದಾಖಲೆಯಾಗಿದೆ, ವರ್ಲ್ಡ್ ರೆಕಾರ್ಡ್ ಆಗಿದೆ ಇದು. 550ಕ್ಕಿಂತ ಹೆಚ್ಚಾಗಿ ಈ ಚಿತ್ರ ಬಿಡುಗಡೆ ಆಗಿದೆ ರೀ ರಿಲೀಸ್ನಲ್ಲಿ. ಬಿಡುಗಡೆ ಆದಾಗೆಲ್ಲನೂ ಹೌಸ್ಫುಲ್ಲಲ್ಲಿ ಓಡಿದೆ. ಆಮೇಲೆ ಈಗ ಸಾಮಾನ್ಯವಾಗಿ ನಿಮಗೆಲ್ಲ ಚಿತ್ರಗಳು ಬಿಡುಗಡೆಯಾಗಿ 1-2 ವರ್ಷ, 3 ವರ್ಷ, ಇಲ್ಲ 4 ವರ್ಷ, 5 ವರ್ಷದ ನಂತರ ಟಿವಿಯಲ್ಲಿ ಬರುತ್ತೆ, ಅದು CD ಬರುತ್ತೆ, ಎಲ್ಲ ಆಗುತ್ತೆ. ಆದರೆ ಈ ಚಿತ್ರ ಬಿಡುಗಡೆಯಾಗಿ ಸುಮಾರು 20 ವರ್ಷಗಳ ನಂತರ ಇದು TV ಚಾನಲ್ಗೆ ಬಂದಂಥ ಚಿತ್ರ. ದೊಡ್ಡ ಮೊತ್ತಕ್ಕೆ ಈ ಚಿತ್ರ ಸೇಲ್ ಆಗಿತ್ತು ಟಿವಿಯವರಿಗೆ. ಅದು ಉದಯ ಟಿವಿಯವರಿಗೆ ಈ ಚಿತ್ರ ಸೇಲ್ ಆಗಿತ್ತು. ಆಮೇಲೆ ಇನ್ನೊಂದು ನೋಡಿ, ಈ ಚಿತ್ರದಲ್ಲಿ ರಿವರ್ಸ್ ಸ್ಕ್ರಿಪ್ಟ್ ಪ್ಲೇ ಮಾಡಿದ್ರಲ್ಲ ಉಪೇಂದ್ರ ಅವರು, ಅದು ಎಷ್ಟೋ ಜನಕ್ಕೆ ಕೆಲವ್ರಿಗೆ ಅರ್ಥ ಆಗಿಲ್ಲ. ಯಾವ ಥರ ಅಂದರೆ, ಶ್ರೀಶಾಂತಿಯವರು ಈ ಫಸ್ಟ್ ಬಂದು ಬುಕ್ ಕೊಡ್ತಾರೆ 3 ಜನ ರೌಡಿಗಳಿಗೆ, ತನ್ವೀರ್ ಅವ್ರಿಗೆ, ನಂತರ ಕೊರಗು ಕೃಷ್ಣ ಅವ್ರಿಗೆ, ನಂತರ ಜೇಡರಳ್ಳಿ ಕೃಷ್ಣಪ್ಪನವ್ರಿಗೆ 3 ಬುಕ್ನ ಕೊಡ್ತಾರೆ. ಅವ್ರು ಬುಕ್ಕು ಕೊಟ್ಟಿದ ನಂತರ ಅವ್ರು ಮತ್ತೆ ನೆಕ್ಸ್ಟ್ ಚಿಕ್ಕನ್ ರಾಜೇಂದ್ರ ಅವ್ರನ್ನ ಮೀಟ್ ಆಗಿ ಹೋಗ್ತಾರೆ. ಆ ರಾಜೇಂದ್ರ ಅವ್ರನ್ನ ಮೀಟ್ ಆದಾಗಲೇ ಆ ಕಥೆಯಲ್ಲಿ ಇವರು ಇರ್ತಾರೆ.
ಯಾರು ಶ್ರೀಶಾಂತಿ ಅವರು ಇರ್ತಾರೆ. ಇದು ಹೇಗೆ ಅಂತ ಜನಕ್ಕೆ ಎಲ್ಲರಿಗೂ ಕನ್ಫ್ಯೂಷನ್. ಇವರು ಬುಕ್ ಕೊಟ್ಟಿರೋದು ಇವರೇನೆ, ಕತೆ ಒಳಗೆ ಇವರೇ ಬರ್ತಾ ಇದ್ದಾರೆ, ಕತೆ ಆರಂಭ ಆಗಿದೆ ಎಲ್ಲಿ ಅಂತ ಕೆಲವ್ರಿಗೆ ಗೊತ್ತಾಗಲ್ಲ. ಇದ್ರ ಬಗ್ಗೆ ಮೊದಲ ದಿನ ಎರಡನೇ ದಿನ ಗೊಂದಲ ಎಲ್ಲರಿಗೂ ಇತ್ತು. ಗುರುವಾರ ಅಲ್ಲಿದ್ದಾಗಿ ಶುಕ್ರವಾರ ಎಲ್ಲರಿಗೂ ಗೊಂದಲ ಇತ್ತು. ಶನಿವಾರ ಈ ಚಿತ್ರದ ಗೊಂದಲಕ್ಕೆ ತೆರೆ ಎಳಿತಾರೆ ಉಪೇಂದ್ರ ಅವರು. ಶನಿವಾರ ಅವರು ಪತ್ರಿಕಾಗೋಷ್ಠಿನ ಕರೆದು ಈ ಗೊಂದಲಕ್ಕೆ ತೆರೆ ಎಳಿತಾರೆ. ಏನು ಅವರು ಹೇಳ್ತಾರೆ ಅಂದರೆ, 3 ಬುಕ್ ಕೊಡ್ತಾರಲ್ಲ ತನ್ವೀರ್ ಅವ್ರಿಗೆ, ಜೇಡರಳ್ಳಿ ಕೃಷ್ಣಪ್ಪನವ್ರಿಗೆ ಮತ್ತು ಕೊರಂಗು ಕೃಷ್ಣ ಅವ್ರಿಗೆ. ಆ ಬುಕ್ಕು ಕೊಟ್ಟಾಗ ಕೊರಂಗು ಕೃಷ್ಣ ಅವರು ಮತ್ತು ಜೇಡರಳ್ಳಿ ಕೃಷ್ಣಪ್ಪನವರು ಬುಕ್ನ ಓಪನ್ ಮಾಡ್ತಾರೆ ನೋಡಿ, ಅಲ್ಲಿಂದ ಕತೆ ಆರಂಭ ಆಗತ್ತೆ. ಅವ್ರು ಕೊಟ್ಟಿರೋ ಬುಕ್ಕಲ್ಲಿರೋ ಕತೆ ಅಲ್ಲಿಂದ ಆರಂಭ ಆಗತ್ತೆ. ಅಲ್ಲಿಂದ ಆರಂಭ ಆದ ಫಸ್ಟ್ ಆದ ಆರಂಭದೇ ಇದನ್ನೇ ನಿಮಗೆ ಬೆಕ್ಕಿನ ರಾಜೇಂದ್ರರಿಂದ ಶುರುವಾಗೋದು ಕತೆ. ಅಲ್ಲಿಂದ ಕತೆ ಆರಂಭವಾಗಿ ಲಾಸ್ಟ್ಗೆ ಅವ್ರ ಬುಕ್ ಹರಿದಿರೋದನ್ನ ತೋರಿಸ್ತಾರಲ್ಲ ಲಾಸ್ಟ್ ಎಂಡಲ್ಲಿ, ಅದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್ ಆಗಿ ಏನಿದು ಇವರು ಕಥೆಯಲ್ಲೂ ಬರ್ತಾರೆ ಇದು ಬರ್ತಾರೆ ಅಂತ ಅನ್ಕೊಂಡಿದ್ರು. ಅದಕ್ಕೆ ಇದೆಲ್ಲ ವಿಷಯ ಉಪೇಂದ್ರ ಅವರು ಮುಟ್ಟಿದಾಗ ಅವರು ಇದನ್ನು ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿ ಭಾನುವಾರ ಎಲ್ಲ ಪತ್ರಿಕೆಗಳಲ್ಲೂ ಇದು ವಿಷಯ ಪ್ರಕಟ ಆಗಿತ್ತು. ಹಾಗೆ ಎಲ್ಲರಿಗೂ ಜನಕ್ಕೆ ಇದು ಕಥೆನ ಸ್ವಲ್ಪ ಅರ್ಥ ಆಯಿತು. ಹೀಗಾಗಿದ್ದರೆ ಶನಿವಾರ ಪತ್ರಿಕಾಗೋಷ್ಠಿನೇ ನೇರ ಪ್ರಸಾರ ಎಲ್ಲ ಚಾನಲ್ ಬಂದ್ಬಿಡೋದು, ಗೊತ್ತಾಗ್ಬಿಡೋದು. ಆಗ ಶನಿವಾರ ಪತ್ರಿಕಾಗೋಷ್ಠಿ ಮಾಡಿ ಭಾನುವಾರ ಎಲ್ಲ ಪೇಪರಲ್ಲೂ ಈ ವಿಷಯ ಬಂದಿತ್ತು. ಜೈ ಕರ್ನಾಟಕ ಮಾತೆ. ನಮಸ್ಕಾರ.